ಈಗ ಒಟ್ಟು 6 ಜನರನ್ನ ಬಂಧನ ಮಾಡಲಾಗಿದೆ. ಇನ್ನು ಬಂಧಿತರ ಸಂಖ್ಯೆ ಆಗಬೇಕು ಜಾಸ್ತಿ. ಪದ್ಮಪ್ರಸಾದ್, ಸುಹಾಸ್, ಗುರುಪ್ರಸಾದ್, ಶಶಿಕುಮಾರ್ ಹಾಗೆ ಕಲಂದರ್ ಚೇತನ್ ಸೇರಿ 6 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದ 27 ಜನರಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದಿತ್ತು, ಘರ್ಷಣೆಯಾಗಿತ್ತು, ಹಿಗ್ಗಾಮುಗ್ಗ ಹೊಡೆದಿದ್ರು, ಬೆನ್ನಟ್ಟನ್ನು ಹೊಡೆದಿದ್ರಂತೆ. ಆ ಗುಂಪು ಘರ್ಷಣೆ ನಿಯಂತ್ರಣಕ್ಕಾಗಿ ಲಾಠಿ ಚಾರ್ಜ್ ಕೂಡ ಮಾಡಿದ್ರು ಪೊಲೀಸರು. ಘರ್ಷಣೆ ಬಳಿಕ ಪೊಲೀಸ್ ಅಧಿಕಾರಿಯಿಂದ ದೂರಾಗಿದೆ. ಅಂದರೆ ಸುಮೋಟೋ ಕೇಸನ್ನು ದಾಖಲು ಮಾಡಿಕೊಂಡಿದ್ದಾರೆ. ಹುಡುಕಾಟ ಕೂಡ ನಡೆಸಿದ್ರು. ನೋಡ್ತಾ ಇದ್ದೀವಿ ಆರೋಪಿಗಳ ಫೋಟೋಗಳನ್ನು. ಅಲ್ಲಿನ ಸ್ಥಳೀಯರೇ ಇವರು. ಸುದ್ದಿ ಮಾಧ್ಯಮದ ಸ್ನೇಹಿತರ ಮೇಲೆ ಹಲ್ಲೆಯನ್ನು ಮಾಡಿದಂಥವ್ರು. ಯಾವುದೇ ಕಾರಣ ಇರಲಿಲ್ಲ, ಅಪಪ್ರಚಾರ ಮಾಡಿದ್ದಾರೆ, ಅವಹೇಳನ ಮಾಡಿದ್ದಾರೆ ಅನ್ನುವಂಥ ಒಂದೇ ಕಾರಣಕ್ಕೋಸ್ಕರ. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನ ಇವರು ಮಾಡಿದರು. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರತ್ನಗಿರಿ ಬೆಟ್ಟದಲ್ಲಿ TV5 Kannada ground report ನಡೆಸಿದೆ. ನಾಳೆ ಸ್ಥಳಕ್ಕೆ GPR ತಂತ್ರಜ್ಞಾನದ ಯಂತ್ರ ಬರುವ ಸಾಧ್ಯತೆಗಳಿದ್ದಾವೆ. ನಿನ್ನೆ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೆದಿತ್ತು, ಆದರೆ ಏನೂ ಸಿಕ್ಕಿರಲಿಲ್ಲ. ಎಷ್ಟೇ ಆಳಕ್ಕೆ ಹೋದರೂ ಕೂಡ ಕುರುಹು ಸಿಗಲಿಲ್ಲ. ಕೆಲ ತಿಂಗಳ ಹಿಂದೆ ಮಣ್ಣು ಹಾಕಿದ್ದಾರೆ ಅನ್ನುವಂಥ ಆರೋಪ ಇದೆ. ಅಲ್ಲಿ ಮಣ್ಣಿನ ರಾಶಿ ಕೂಡ ನಾವು ನೋಡಿದ್ವಿ. ಈಗ ಪಾಯಿಂಟ್ ನಂಬರ್ 16, 16A ಜನರು ಸೆಲ್ಫಿ ತೆಗೆದುಕೊಳ್ಳೋಕೆ ಹೋಗ್ತಿದಾರಂತೆ. ಸೆಲ್ಫಿ ರೀ, ಸೆಲ್ಫಿ ತಗೊಂಡು ಸ್ಟೇಟಸ್ ಹಾಕ್ತಾ ಇದಾರಂತೆ. ನೋಡಿ ಎಂಥ ಟ್ರೆಂಡ್ ಆಗ್ಬಿಡ್ತು ಅಂತ. ಟ್ರೆಂಡ್ ಅನ್ನೋದಕ್ಕಿಂತ ಕುತೂಹಲ ಜನರಿಗೆ. ಯಾಕಂದ್ರೆ ಇಡೀ ದೇಶಾದ್ಯಂತ ಸುದ್ದಿಯಾಗಿರುವಂಥ ವಿಚಾರ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಇದ್ರ ಬಗ್ಗೆ ಸುದ್ದಿ ಆಗ್ತಾ ಇದೆ. ಹಾಗಾಗಿನೇ ಆ ಸ್ಪಾಟ್ ಇದೆಯಲ್ವಾ, ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಅದೇನು ಪಾಯಿಂಟ್ ಮಾಡಿ ತೋರಿಸ್ತಾ ಇದ್ದಾನೆ. ಅಥವಾ ಈಗ 16.16A ಏನಿದೆ ಅದು ಎಲ್ಲಿ ರತ್ನಗಿರಿ ಬೆಟ್ಟ, ಅಲ್ಲಿ ಬಾಹುಬಲಿ ಬೆಟ್ಟ ಇದೆ ಅಲ್ವಾ, ಅಲ್ಲಿ ಹೋಗುವಂಥ ಟೈಮ್ನಲ್ಲಿ ಸಿಗುತ್ತದು. ಎಲ್ಲರೂ selfie, I am in Ratnagiri Betta, I am in spot number 16, ಹೆಣ ಇದೆಯಾ ಇಲ್ಲಿ, ಶವ ಸಿಗುತ್ತಾ, ಈ ರೀತಿ ಸ್ಟೇಟಸ್ಗಳನ್ನ ಹಾಕ್ತಿದಾರಂತೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ವಾಕ್ತರು ಮಾಡಿದ್ದಾರೆ, ನೋಡೋಣ ಬನ್ನಿ.
ಬಾಹುಬಲಿ ಬೆಟ್ಟದಲ್ಲಿ ಈಗಾಗಲೇ ಉತ್ಖನನ ಕಾರ್ಯ ಅಂದರೆ ಶೋಧ ಕಾರ್ಯ ಮುಗಿದಿದೆ. 16 ಮತ್ತು 16A ಎರಡು ಸ್ಥಳಗಳನ್ನು ಇಲ್ಲಿ ಅನಾಮಿಕ ಗುರುತು ಮಾಡಿರ್ತಾರೆ. ಗುರುತು ಮಾಡಿದಂಥ ಸಂದರ್ಭದಲ್ಲಿ ನಿನ್ನೆ ಸತತ 3 ಗಂಟೆ ಇದೇ ಭಾಗದಲ್ಲಿ, ಇದೇ ಜಾಗದಲ್ಲಿ ಬಾಹುಬಲಿಗೆ ಬೆಟ್ಟಕ್ಕೆ ಹೋಗುವಂತಹ ಜಾಗದಲ್ಲಿ ಎರಡು ಭಾಗಗಳನ್ನು ಗುರುತಿಸಿ ಇಲ್ಲಿ ಕೆಲಸವನ್ನು ಆರಂಭ ಮಾಡಿ ಏನೂ ಸಿಗದ ರೀತಿಯಲ್ಲಿ SIT ಅಧಿಕಾರಿಗಳು ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಇದು ಸಾಕಷ್ಟಕ್ಕೆ ಒಂದು ಕಡೆ ಅಂದರೆ ಹೋದ ಜಾಗದಲ್ಲೆಲ್ಲ ಯಾವುದೇ ಕುರುಹುಗಳು ಸಿಗ್ತಾ ಇಲ್ಲ. ಕೇವಲ ಪಾಯಿಂಟ್ ನಂಬರ್ 6 ಮತ್ತು ಏನು ಪಾಯಿಂಟ್ ನಂಬರ್ 12 ಏನಿತ್ತು ಆ ಮೇಲ್ಭಾಗದಲ್ಲಿ ಒಂದಿಷ್ಟು ಅಸ್ಥಿಪಂಜರ ಸಿಕ್ಕಿದವನ್ನು ಹೊರತುಪಡಿಸಿದರೆ ಇನ್ನು ಉಳಿಕೆ ಜಾಗದಲ್ಲಿ ಕಲ್ಲೇರಿ ರಹಸ್ಯ ಆಗಿರ್ಬೋದು, ಜೊತೆಗೆ ಇವತ್ತು ಅಂದರೆ ನಿನ್ನೆ ಬಾಹುಬಲಿ ಬೆಟ್ಟದ ಆ ಪಕ್ಕದಲ್ಲಿರ್ತಕ್ಕಂತಹ ಏನು ಈ ಜಾಗವನ್ನು ತೋರಿಸ್ತಾ ಇದ್ದೀವಿ. ಈ ಜಾಗವನ್ನು ನೋಡ್ತಾ ಇರ್ಬೋದು. ಇಲ್ಲಿ 16 ಪಾಯಿಂಟ್ ನಂಬರ್ 16 ಗುರುತು ಮಾಡ್ತಾರೆ, ಜೊತೆಗೆ 16A ಎರಡನ್ನೂ ಕೂಡ ಗುರುತು ಮಾಡಿ ಇಲ್ಲಿ ಮಣ್ಣನ್ನು ಒಂದು ಸುಮಾರು 4ರಿಂದ 5 ಅಡಿ ಆಳಕ್ಕೆ ಮಣ್ಣು ತೆಗೆದು ಮುಚ್ಚಿ ಹೋಗಿರುವಂತಹ ದೃಶ್ಯಗಳು ಈಗಾಗಲೇ ಕಾಣಸಿಗ್ತಾ ಇರುವಂಥದ್ದು. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ, ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥದ್ದು. ಯಾಕಂದರೆ ಹೋದ ಕಡೆಯಲ್ಲಿ ಅನಾಮಿಕ ತೋರಿಸಿದಂತಹ ಕಡೆಯಲ್ಲಿ ಈಗಾಗಲೇ ಯಾವುದೇ ಅಸ್ಥಿಪಂಜರದ ಕುರುಹುಗಳು ಕೂಡ ಸಿಗ್ತಾ ಇಲ್ಲ ಅನ್ನೋದು ಒಂದು ಕಡೆಯ ವಾದ. ಆದರೆ ಇನ್ನೊಂದು ಕಡೆಯ ಈಗಾಗಲೇ ಇನ್ನೊಂದು ಕಡೆ ಅಲ್ಲಿ ಮಣ್ಣು ತುಂಬಿದ್ದಾರೆ. ಅಂದರೆ ಈ ಯಾರು ಇವತ್ತಿನ ಜಾಗ ಅಂದರೆ ಆ್ಯಕ್ಚುಲಿ ನಾನು ತೋರಿಸ್ತಾ ಇರುವಂಥದ್ದು 16 ಪಾಯಿಂಟ್ ನಂಬರ್ 16 ಪಾಯಿಂಟ್ ನಂಬರ್ 16A ಇಲ್ಲಿ ಸಾಕಷ್ಟು ಮಣ್ಣು ತುಂಬಿದ್ದಾರೆ ಅನ್ನೋದು ಅನಾಮಿಕ ಹೇಳ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಅಸ್ಥಿಪಂಜರ ಯಾವುದೂ ಸಿಕ್ಕಿಲ್ಲ. ಮತ್ತೆ ಇವತ್ತು ಈಗಾಗಲೇ SIT ಅಧಿಕಾರಿಗಳು ಕೆಲವೊಂದಿಷ್ಟು ಅನಾಮಿಕನ ಕಡೆಯವರನ್ನು ಸಂಪರ್ಕ ಮಾಡಲಿಕ್ಕೆ, ಆತನ ಚಲನವಲನ ಮೊಬೈಲ್ ಟ್ರೇಸ್ ಔಟ್ ಮಾಡಲಿಕ್ಕೆ ಸಾಕಷ್ಟು ಈಗಾಗಲೇ 3-4 ದಿನಗಳಿಂದ ಪ್ಲಾನ್ ಕೂಡ ಮಾಡ್ಕೊಂಡಿರುವಂಥದ್ದು. ಇವತ್ತು ಭಾನುವಾರ ಆದ್ರೂ SIT ಅಧಿಕಾರಿಗಳು ಒಂದಿಷ್ಟು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆತನ ದಿನಚರಿ, ಆತನ ಹಿಸ್ಟ್ರಿಯನ್ನು ತೆಗಿಲಿಕ್ಕೆ ಈಗಾಗಲೇ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗ ನಾವು ತೋರಿಸ್ತಾ ಇರುವಂಥದ್ದು ಬಾಹುಬಲಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆ. ಈ ರಸ್ತೆ ಏನಿದೆ ಸಂಪೂರ್ಣವಾಗಿ ರಾಜ್ಯ ಹೆದ್ದಾರಿಯ ಗುಣಮಟ್ಟದ ರಸ್ತೆ ಏನಿರುತ್ತೆ ಆ ರೀತಿಯಾದಂತಹ ಗುಣಮಟ್ಟದ ರಸ್ತೆ ಇದೆ. ಇಲ್ಲಿಂದ ಸ್ವಲ್ಪ ದೂರ ಮುಂದಕ್ಕೆ ಹೋದರೆ ಒಂದು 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 3-4 ಮನೆಗಳು ಕೂಡ ಸಿಗುತ್ತೆ. ಇಲ್ಲಿಂದ ಒಂದು 300 ಮೀಟರ್ ಕೆಳಗಡೆ ಹೋದರೆ ಬಾಹುಬಲಿಯ ಅಂದರೆ ಧರ್ಮಸ್ಥಳದ ಆರ್ಚ್ ಏನಿದೆ ಅದು ಕೂಡ ಕಾಣಸಿಗುತ್ತೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಪಾಯಿಂಟ್ ನಂಬರ್ 16 ಮತ್ತು ಪಾಯಿಂಟ್ ನಂಬರ್ 16A ಈ ಎರಡೂ ಭಾಗಗಳನ್ನು ಗುರುತಿಸಿ ಇಲ್ಲಿಂದ ಬರಿಗೈಯಲ್ಲಿ ನಿನ್ನೆ ವಾಪಸ್ಸಾಗಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದಲೂ ಒಂದಿಷ್ಟು ಮಾಹಿತಿಯನ್ನು, ಅನಾಮಿಕ ಕಡೆಯ ಮಾಹಿತಿಯನ್ನು ಕೂಡ ಯಾರ ಹತ್ರ ಯಾರ ಜೊತೆ ಇವರು ಮಾತನಾಡಿದರು, ಅವರು ಯಾರ್ಯಾರ ಜೊತೆ ಚೆನ್ನಾಗಿದ್ರು, ಜೊತೆಗೆ ಒಂದಿಷ್ಟು ಅವನ ದಿನಚರಿ ಹಿಸ್ಟರಿ ಎಲ್ಲವನ್ನು ಕೂಡ ತೆಗೆದುಕೊಳ್ಳುವಂತಹ ಕೆಲಸಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಆದರೆ ಸ್ಪಷ್ಟವಾಗಿ ಇನ್ನೊಂದು ಪಾಯಿಂಟ್ ನಂಬರ್ 13 ಅಲ್ಲಿ GPR ತಂತ್ರಜ್ಞಾನ ಬಳಸುವುದಕ್ಕೆ ಸಾಕಷ್ಟು ಚರ್ಚೆ ಆಗ್ತದೆ, ಅದು ಕೂಡ ಬರುವ ಹಂತದಲ್ಲಿದೆ ಅನ್ನುವ ಮಾಹಿತಿ ಇರುವಂಥದ್ದು. ಆದರೆ ಅದು ಬಂದರೆ ಒಂದಿಷ್ಟು ಏನಾದರೂ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಏನಾದರೂ ಅಸ್ಥಿಪಂಜರಗಳು ಸಿಗುತ್ತಾ ಅನ್ನುವ ನಿರೀಕ್ಷೆಯನ್ನು ಇಟ್ಕೊಂಡಿರುವಂಥದ್ದು. ಒಟ್ಟಾರೆ ಈಗ ನಾಳೆಯಿಂದ, ಇವತ್ತು ಶೋಧ ಕಾರ್ಯಾಚರಣೆ ಮಾಡ್ತಾ ಇಲ್ಲ ಭಾನುವಾರದ ಹಿನ್ನೆಲೆಯಲ್ಲಿ, ನಾಳೆಯಿಂದ ಶೋಧ ಕಾರ್ಯಾಚರಣೆ ಆರಂಭವಾಗುತ್ತೆ. ಆದರೆ 2 ಪಾಯಿಂಟ್ ಹೊರತುಪಡಿಸಿ ಇನ್ನು ಬಾಕಿ ಪಾಯಿಂಟ್ಗಳಲ್ಲಿ ಯಾವುದೇ ಕುರುಹುಗಳು ಇದುವರೆಗೆ ಸಿಕ್ಕಿಲ್ಲ.